ಇದೆ ಗಂಗಕ್ಕ.
ವಾ.
ಆಸ್ಪತ್ರೆಗೆ ಎಂತಾಯ್ತೆ?
ಇದೆ ಸುರೇಖ.
ಆರಾಮಿದ್ರಲ್ಲೇ?
ಯಾರ್ಗೆ ಹೇಳೋದು ನಮ್ಮ ಪರಿಸ್ಥಿತಿನ? ನಮ್ ಗ್ರಾಚಾರನೇ ಅಲ್ಲ ಇದು. ಈ ನಮಿ ಮಾಡ್ಕೊ ಕೂತಾನಲ್ಲ ಇವ.
ಎಂತಾಯ್ತೆ ಮಗಲ?
ಹೌದು, ಬೈಕ್ ಮೇಲಿಂದ ಬಿದ್ಕೊಂಡು ಪೇಟ್ ಮಾಡ್ಕೊ ಕೂತಾನಲ್ಲ.
ಥೋ ಮಾರತಿ, ಎಲ್ಲಿ?
ಹೇಳಿದ್ರೆ ಹೇಳಿದ್ರೆ ಕೇಳಬೇಕಲ್ಲ ಇವರು, ಇನ್ನು ನನ್ನ ಮಕ್ಕಳು. ಆ ಜಾಯಿ ಗುಟ್ಟನೆ, ಅಮಾಸಿ ಎದ್ರಾಗ ಹೋಗ್ಬೇಡ್ವಾ ಹೋಗ್ಬೇಡ್ವಾ, ನಾಳೆಗೆ ಅಮಾಸಿ ಎಲ್ಲೂ ಹೋಗ್ಬೇಡ್ವಾ ಅಂದಾನೆ. ಆ ಆದ್ರೆ ನನ್ನ ಮಗ 7 ಗಂಟೆ ಮೇಲೆ ಮನೆಯಿಂದ ಎಲ್ಲೂ ಹೊರಗೆ ಬೀಳುವಲ್ಲ. ಆ ಇಬ್ರು ಬಂದ್ರಲ್ಲೇ ಚೋದಿ ಮಕ್ಕಳು, ಯಾರೋ ಆ ಗೋವಿಂದನ ಮಕ್ಕಳು ಬಂದ್ರು. ಬಾರ ಇಲ್ಲೇ ಹೋಗ್ಬರುವ ಬಾರ ಅಂದ್ರು. ಬ್ಯಾಡವಾ ಬ್ಯಾಡವಾ ಅಂದ್ರು ಹೋದ. ಹಾ, ಅವಂದೇ ಬೈಕು ಮತ್ತೆ ಹೊಸ ಬೈಕ್ ತಗೊಂಡು ಹೋಗಾನೆ. ಆ ಕರ್ವಿಂಗಲ್ಲಿ ಬಿದ್ಕೊಂಡು ಪೆಟ್ ಮಾಡ್ಕೊ ಬರ್ಲಿಲ್ಲ. ಹಾ.
ಹ್ಯಾಂಗ್ ಬಿದ್ರಂತೆ?
ಏನ ದನ ಅಡ್ಡ ಬಂತಂತೆ, ಬಿದ್ದಾರೆ.
ನೋಡಿ ಈ ಮಕ್ಕ.
ಅವ್ರಿಬ್ರಿಗೂ ಏನೋ ಅಲ್ಲ, ಮತ್ತೆ ಹಿಂದಿಂದ ಹಾರ್ಕ ಬಿಟ್ರೆ. ನನ್ನ ಮಗ ಒಬ್ಬಂಗೆ ಪೆಟ್ಟದ್ದು ಈ ನಮಿಯ ನೋಡು ಹೆಂಗೆ ಹೇಳಿ ಗ್ರಾಚಾರ. ಶನಿ ಶನಿ ಕಾಟ ಇದ್ದಂಗೆ ನಮ್ಗೆ, ಎಂತ ಹೇಳೋದು? ಆ?
ದೇವ್ರ ಪುಣ್ಯ ಇಟ್ರಾಗ ಆಯ್ತು ನೋಡು ಅಲ್ಲ.
ಹಾ, ದೇವ್ರ ಪುಣ್ಯ ಏನು ಆಲಿಲ್ಲ, ನಮ್ಮ ಚೌಡಮ್ ಕಾಪಾಡದೆ ನಮ್ಗೆ. ಹೌದು, ಬಿದ್ದು ಕೂಡಲೇ ಒಂದು ಯಮ ಬಂದಾಗೆ ದೊಡ್ಡ ಎಂಟು ಚಕ್ರ ಇದು ಗೂಡ್ಸ್ ಬಂದದಂತೆ. ಏನೇನೂ ಆಲಿಲ್ಲ ಪುಣ್ಯ. ಹೌದು, ಅಟ್ಟೊತ್ತಿಗೆ ಅವ ಶೆಟ್ರ ಮನಿ ಇವ ಸುರೇಶ್ ಬಂದು ಹಿಡ್ದು ಎತ್ತಿ ಆಸ್ಪತ್ರೆಗೆ ಕರ್ಕ ಬಂದಾನೆ.
ಹೇಳದ್ ಮಾತು ಕೇಳೋದಿಲ್ಲ ಈಗಿನ ಪಾರ್ಗಳು.
ಹೌದು ಮಾರೈತಿ, ಯಾರಿಗ್ ಬೇಕು ಇದೆಲ್ಲವ? ಅಮಾಸಿ ಎದುರಾಗೆಲ್ಲ ಯಾರು ಹೋದ್ರೆ 7 ಗಂಟೆಗೆ ಸಂಜೆ ಕಡೋಗೆಲ್ಲವ. ಹಾ, ಇವ್ರಿಗೆಲ್ಲ ಯಾರು ಹೇಳುರು ಈ ಮಕ್ಕಳಿಗೆ ನೋಡು.
ಸಿ ಹೌದೇ ಮಾರೈತಿ, ಡಾಕ್ಟರ್ ಎಂತ?
ಏನು ಆಲಿಲ್ಲಂತ ಎರಡು ಇಂಜೆಕ್ಷನ್ ಕೊಟ್ಟಾರೆ, ಇದೆ ಒಂದು ನಾಲ್ಕು ಗುಳಿಗೆ ಕೊಟ್ಟಾರೆ, ಗುಳಿಗೆ ಚೀಟಿ ಕೊಟ್ಟಾರೆ. ಈ ಗುಳಿಗೆ ತಕೊ ಬರ್ಬೇಕಂತ ಅಲ್ಲಿ ಹೋಗಿ ಈಗ ಕರ್ಕೊಂಡು ಹೋತೆ. ರಮೇಶನ್ ರಿಕ್ಷಾಗೆ ಫೋನ್ ಮಾಡಿದೆ, ಅವ್ನು ಬತ್ತಂತೆ, ಕರ್ಕೊಂಡು ಹೋತೆ. ನಮ್ಮ ಕಷ್ಟ ಯಾರು ಹೇಳೋದು ಹೇಳು? ಹಾಂ, ಈಗ ಅದೇ ಅಲ್ಲಿ ಮಾಸಿ ಮನೆಗೆ ಒಂದು ಪೂಜೆ ಹೇಳ್ಕೊಂಡಿದೆ, ಎಂತ ಆತದ್ಯಾ ದೇವ್ರಿಗೆ ಗೊತ್ತು. ಅಲ್ಲಿ ಹೋಗ್ಬೇಕು, ಈ ಕಾಯಿ ಓಡ್ಸೋಕರು ಹೋಗ್ಬೇಕು. ಆಗೋದು ಬತ್ತೆ ಹಂಗಾರೆ. ನೀ ಎಂತಕ್ಕೆ ಬಂದಿದ್ದೆ ಆಸ್ಪತ್ರೆಗೆ?